ಸೊ ಈಗ ಸುಮಾರಷ್ಟು ಗೊತ್ತಾಯ್ತು ನಮಗೆ. ಒಂದು, ಹೃದಯಾಘಾತ ಅಂದರೆ ಏನು, ಹೃದಯಾಘಾತದ ಲಕ್ಷಣಗಳೇನು, ಹೃದಯಾಘಾತ ಆದಾಗ ಪ್ರಥಮ ಚಿಕಿತ್ಸೆ ಏನು, ಆಮೇಲೆ ಹೃದಯಾಘಾತದ ರೋಗಿಯನ್ನು ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಮಾಡುವಂಥ ಟೆಸ್ಟ್ಗಳೇನು, ಆಮೇಲೆ ಹೃದಯಾಘಾತ ಆದಂಥ ರೋಗಿಯನ್ನು ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಮಾಡುವಂಥ ಟೆಸ್ಟ್ಗಳೇನು, ಮತ್ತು ಹೃದಯಾಘಾತ ಆದಂಥ ಸಂದರ್ಭದಲ್ಲಿ ನೀಡಬೇಕಾದಂಥ ಟ್ರೀಟ್ಮೆಂಟಿನ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಇನ್ನು ನಮ್ಮೆಲ್ಲರಿಗೂ ಕಾಡುವಂಥ ದೊಡ್ಡ ಪ್ರಶ್ನೆ ಏನಂದರೆ, ಈ ಹೃದಯಾಘಾತ ಯಾಕೆ ಆಗುತ್ತೆ, ಈ ಬ್ಲಾಕ್ ಯಾಕೆ ಆಗುತ್ತೆ? ಇದು ಎಲ್ಲರಿಗೂ ಇರುವಂಥ ಪ್ರಶ್ನೆ. ಬಟ್ ಇದರ ಪ್ರಶ್ನೆಗೆ ಉತ್ತರ ಮಾತ್ರ ಯಾರಿಗೂ ಸಿಗ್ತಾ ಇಲ್ಲ. ಯಾಕೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ? ಕೆಲವರು ಹೇಳ್ತಾರೆ ನೀವು ಬೀಡಿ ಸೇದ್ತಾ ಇದ್ದೀರಾ, ಸಿಗರೇಟ್ ಸೇದ್ತಾ ಇದ್ದೀರಾ, ಅಥವಾ ನಿಮ್ಮ ಜೀವನ ಶೈಲಿ ಹಾಗಿದೆ, ಆಧುನಿಕ ಜೀವನ ಶೈಲಿ, ರಕ್ತದ ಒತ್ತಡ ಜಾಸ್ತಿ ಇದೆ, ಡಯಾಬಿಟೀಸ್ ಇದೆ, ಆಮೇಲೆ ನಿಮಗೆ ವರ್ಕ್ ರಿಲೇಟೆಡ್ ಸ್ಟ್ರೆಸ್ ಜಾಸ್ತಿ ಇದೆ, ಆಮೇಲೆ ನೀವು ತುಂಬ ಟೆನ್ಷನ್ ಪಾರ್ಟಿ, ಈ ರೀತಿಯ ಹಲವಾರು ಕಾರಣಗಳಿಂದ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕನ್ಫ್ಯೂಸ್ ಆಗಿದೆ, ಯಾವುದು ನಿಜವಾದ ಕಾರಣ? ಇದು ಯಾವುದು ಕೂಡ ನಿಜವಾದ ಕಾರಣ ಅಲ್ಲ. ಈ ಕಾರಣಗಳೆಲ್ಲನೂ ಕೂಡ ಒಟ್ಟಿಗೆ ಸೇರಿ ಉಂಟಾಗುವಂಥ ಒಂದು ಘಟನೆ. ಯಾವುದೇ ಒಂದು ಕಾರಣವನ್ನು ನೇರವಾಗಿ ಅದಕ್ಕೆ ಸಂಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ಡಯಾಬಿಟಿಸ್ ಇದೆ ಅಂದ ಮಾತ್ರಕ್ಕೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, BP ಜಾಸ್ತಿ ಇದೆ ಅಂದ ಮಾತ್ರಕ್ಕೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಅವರ ಜೀವನ ಶೈಲಿ ತುಂಬ ಒರಟಾಗಿದೆ ಅಂದರೂ ಕೂಡ ಅವರಿಗೆ ಆಗೋದಿಲ್ಲ. ಇವೆಲ್ಲವನ್ನು ಸೇರಿ ಸೇರ್ತಾ ಹೋದಂಗೆಲ್ಲ ನಮ್ಮ ರಿಸ್ಕ್ ಅಂತೀವಲ್ಲ, ನಮಗೆ ಬರುವಂಥ ಹೃದಯಾಘಾತ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದು ಹೇಗೆ? ಸಪೋಸ್ ನೀವು ಅನ್ಕೊಂತಿರ್ತೀರ, ಈಗ ಯಾರಿಗೊಬ್ರಿಗೆ ರಕ್ತದ ಒತ್ತಡ ಜಾಸ್ತಿ ಇದೆ, ಕೆಲಸ ತುಂಬ ಜಾಸ್ತಿ ಇದೆ, ಗೌರ್ಮೆಂಟ್ ಆಫೀಸಲ್ಲಿದ್ದಾರೆ ಅವರು, ತುಂಬ ಅಲ್ಲಿಂದ ಇಲ್ಲಿಂದ ಪ್ರೆಷರ್ ಜಾಸ್ತಿ ಇದೆ, ಅವರಿಗೆ ರಕ್ತದ ಜಾಸ್ತಿ ಇದೆ. ಸೊ ಅದಕ್ಕೇನು ಮಾಡ್ತಾರೆ ಅವರು, ಪ್ರೆಷರ್ ಜಾಸ್ತಿ ಇದೆ ಅಂದ ತಕ್ಷಣ ಸಿಗರೇಟ್ ಸೇದೋಕ್ಕೆ ಶುರು ಮಾಡ್ತಾರೆ. ಸಿಗರೇಟ್ ಸೇದೋದು ಮಾಡ್ತಾರೆ, ಅದು ಒಂದು ಎಕ್ಸ್ಟ್ರಾ ರಿಸ್ಕ್, ಅದು ಒಂಥರ ಅದನ್ನು ಇನ್ಕ್ರೀಸ್ ಮಾಡುತ್ತೆ ಅವರಿಗೆ ಬರುವಂಥ ಹೃದಯಾಘಾತವನ್ನು. ಸೊ ಅದೇ ಪ್ರಕಾರ ಇನ್ನೇನು ಜಾಸ್ತಿ ಆಯಿತು, ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಈ ಟೆನ್ಷನ್ ಕಾಲಾಗ ಅಂತೇಳಿ ಆಲ್ಕೋಹಾಲ್ ಸೇವನೆ ಶುರು ಮಾಡ್ತಾರೆ. ಈಗ ಅವ್ರ ಜೊತೆಗೆ ಮೊದಲು ಅವರಿಗೆ ಟೆನ್ಷನ್ ಜಾಸ್ತಿ ಇತ್ತು, ಅದು ಒಂದನೇ ರಿಸ್ಕು. ಅದ್ರ ಜೊತೆಗೆ ಅವರು ಸ್ಮೋಕಿಂಗ್, ಅದು ಎರಡನೇ ರಿಸ್ಕು. ಅದ್ರ ಜೊತೆಗೆ ಅವರು ಮತ್ತೆ ಏನು ಮಾಡ್ತಾ ಇದ್ದಾರೆ, ಈಗ ಎಣ್ಣೆ ಹೊಡಿತಾ ಇದ್ದಾರೆ, ಆಲ್ಕೋಹಾಲ್ ಸೇವನೆ ಮಾಡ್ತಾ, ಅದು ಮೂರನೇ ರಿಸ್ಕು. ಇದೂ ಸಾಲದೆ ಅಂತ ಅವರು ರಾತ್ರಿ ಬಂದ ತಕ್ಷಣ ಇದನ್ನೆಲ್ಲ ನೆನೆಸ್ಕೊಂಡ್ರೆ ನಿದ್ದೆ ಮಾಡ್ತಾ ಇಲ್ಲ, ಇದು ನಾಲ್ಕನೇ ರಿಸ್ಕು. ಈ ರೀತಿಯಾಗಿ ಒಂದೊಂದು ಒಂದೊಂದು ರಿಸ್ಕ್ ಜಾಸ್ತಿ ಆಗ್ತಾ ಆಗ್ತಾ ಹೋದರೆ ಹೆಚ್ಚಿನ ರಿಸ್ಕ್ ಆದಷ್ಟು ಕೂಡ ಹೆಚ್ಚಿನ ಸಾಧ್ಯತೆ ಉಂಟು. ಇದು ಯಾವುದೇ ಒಂದೇ ಕಾರಣದಿಂದ ಹೃದಯಾಘಾತ ಆಗುವುದಿಲ್ಲ. ಹಾಗಾದರೆ ಇದನ್ನು ನಾವು ತಡೆಯುವುದು ಹೇಗೆ? ಎಲ್ಲ ರಿಸ್ಕ್ಗಳನ್ನು ಕೂಡ ನಾವು ಮ್ಯಾನೇಜ್ ಮಾಡಬೇಕು. ಅಂದಾಗ ಮಾತ್ರ ಹೃದಯಾಘಾತದ ನಮಗೆ ಆಗುವಂಥ ಚಾನ್ಸಸ್ನ ನಾವು ಕಡಿಮೆ ಮಾಡಬಹುದು. ನೀವು ಓನ್ಲಿ BP ಅಷ್ಟೇ ಕಡಿಮೆ ಮಾಡಿ, ಓನ್ಲಿ ಶುಗರ್ ಅಷ್ಟೇ ಕಡಿಮೆ ಮಾಡಿ, ಉಳಿದನ್ನೆಲ್ಲ ಜಾಸ್ತಿ ಮಾಡ್ಕೊತ ಹೋದರೆ ನಿಮ್ಮ ಹೃದಯಾಘಾತ ಆಗುವಂಥ